ನಾವು ನೋಡಾರ ಸರಿ ಅಮ್ಮ. ಈ ಕಡೆ ನೋಡ್ರಿ. ಮಹಾಬಲೇಶ್ವರ ಎಲ್ಲ ರೀತಿನ ಕಾಪಾಡಪ್ಪ. ಅಂಚೆ ಉಟ್ಕೊಂಡ್ರ ಬರ್ರಿ. ಎಲ್ಲ ನೀನ ಕಾಪಾಡಪ್ಪ, ನಾವಂತ ಕಾಲು ಬೆನ್ನ ಬರ್ತೀವಿ. ಹ್ಞೂ, ಆಗಲ್ಲ ಬಾ. ಅಲ್ಲಿ ಹೋಗಿ ಬಾರಿ, ಗಾಡಿ ಬಿಟ್ಟಿರ್ತಾನೆ. ನಡ್ರಿ ಮುಂದೆ ನಡ್ರಿ. ಬಾ ರಾಜು. ನಾವು ಅಷ್ಟಕ್ಕೊಂದು ರಿಸ್ಕ್ ತಗೊಳರಲ್ಲ. ಒಟ್ಟು ಟೂರಿಸ್ಟ್ ಮಂದಿ ನಾವು. ನಮ್ದೇನಿತ್ತು ಅಷ್ಟು ಮಾಡ್ಕೊಂಡಿವಿ. ನಡ್ರಿ, ಹಂಗ ಒಮ್ಮೆ ನಡ್ರಿ, ಅಲ್ಲಿ ಒಮ್ಮೆ ನಡ್ರಿ ಅಲ್ಲಿ. ಹಾಂ.
ಲುಂಗಿ ಖರ್ಚು ಮಾಡೋಣ ಆತವು. ಲುಂಗಿ ಮಾರ್ತಾರ.
ಹಾಂ.
ಲುಂಗಿ ಪ್ಯಾಂಟಿನ ಮೇಲೆ ಸುತ್ತಿಗೆ ಹೊಂಟ್ರ ನೋಡಲ್ಲಿ.
ಹಾಂ.
ಒಟ್ಟು ಮಾರಾಕ ಒಂದು ಟೆಕ್ನಿಕ್ ಮೇಲೆ.
ಹಾಂ.
ಯಾಕೆ ಲುಂಗಿ ಇಟ್ಕೊಂಡು ಬಂದ ತಿನ್ಸಿ.
ದೇವರ ನಂಗೆ ಬಾ. ಇದು ಸಮುದ್ರ ಇರ್ಬೇಕು ಅಂಪಣ, ಬೀಚ್ ಐತಿ ಇಲ್ಲಿ.
ಹಾಂ, ಅಲ್ಲಿ ನೋಡಕ್.
ನಡಿ ಒಮ್ಮೆ ನಡ್ರಿ ಬಾ. ಬಡ ಬಡ ನಡ್ರಿ, ಮುಂದೆ ನಡ್ರಿ. ವಿಡಿಯೋ ಮಾಡಕೈತಿ ನಂಗೆ ಸ್ವಲ್ಪ ಹಂಗೆ. ನಾನು ಮಹಾಬಲೇಶ್ವರ ದೇವಸ್ಥಾನ ಕಡೆ ನಂದು ವಿಡಿಯೋ ಮಾಡ್ರಿ. ರಾಜ ಹಿಡ್ಕೊಂಪಣ ಒಂಚೂರು ಹಂಗೆ. ಮಹಾಬಲೇಶ್ವರ ಎಲ್ಲ ರೀತಿಯಿಂದ ಕಾಪಾಡಪ್ಪ. ಬಂದ್ವಿ ನಾವು.
ಬೇ.
ಇದನ್ನಲ್ಲ.
ಹ್ಞೂ.
ಬಿಡ್ತಾ ಇದು ಮಾಡ್ತಾನೆ. ನೀವು ನಡ್ರಿ, ಏನಿರೋದ ನೀವು ನಮಗೆ ನಡ್ರಿ. ಹಾಂ, ಆಗಲಾರ್ದು ಅದು. ನಾವು ಕಡ್ಡಾಯ ಕಂಡೀಷನ್ ಇರಲ್ಲ ನಮ್ಗೆ. ಏನದವ? ಏನು ತಗೊಂತಾರನ? ಏನು ಬೇಡ ಸಂಪೂರ್ಣ ಸ್ವೀಟ್ ಬೇಡ. ಮಸಾಲೆ ಪದಾರ್ಥ ನೋಡ ಅಂಪಣ ಇಲ್ಲಿಗ. ಮಸಾಲೆ ಲೇ, ನಿಮ್ಮ ಕೂಡ ಹೋಗ್ರಿ.
ಮಸಾಲೆ ಇಲ್ಲೇ ಸಿಗ್ತಾವಲ್ಲ.
ಹಾಂ, ಮಸಾಲೆ ಪದಾರ್ಥ ನೋಡಿ ಹೆಂಗದವ.
ಸುಮ್ಮನೆ ರೇಟ್ ಕೇಳಿ ನೀನು.
ಹಾಕಮ್ಮ 1 ಕೆಜಿ ನೋಡ ಮಿಕ್ಸ್ ಕೇಳಮ್ಮ. ಅಲ್ಲ, ಅಲ್ಲಿ ಹೋಗೋಣ ಬಾ, ಕೇಳಮ್ಮ ಇಲ್ಲಿ ಬಾ. ಸರಿ, ಕೇಳಮ್ಮ. ಹಲೋ, ಮಸಾಲೆ ಹೆಂಗೆ ಕೆಜಿ ರೀ ಮಿಕ್ಸ್? 800, 800. ಹಾಂ, ಮಾಡಿರಿ. Mix mix. ಮಸಾಲ ಅಂಗಡಿ. ಮತ್ತು ವಿಡಿಯೋ ಮಾಡ್ತಾರೆ, ಏನು ಬೈಬೇಡ್ರಿ. ಎಲ್ಲ ಮಸಾಲೆ ಐಟಮ್ ನಾವು ವಿಡಿಯೋ ಮಾಡ್ಕೊಂತ ಬಂದೀವಿ. ಹಾಂ, ಸೋಪ್ ಮಾತ್ರ ಹಾಕ್ಬೇಡ್ರಿ. ಬೇಡ ಸೋಪ್ ಅಂತ ಬರ್ತಾವಲ್ಲ, ಅವು ಒಂದು ಹಾಕ್ಬೇಡ್ರಿ, ಅವು ಒಂದು ಹಾಕ್ಬೇಡ್ರಿ.
ನಮ್ಗೆ ಆಗಲ್ಲ. ಇದೇನ್ರಿ?
ಜಾಜಿಕಾಯಿ.
ಇಲ್ಲೇ ಊಟ.
ಚೆಕ್ ಕಡಿಮೆ ಹಾಕ್ರಿ.
ಅವು ಚಕ್ಕಿನ ಇವು ನಾಲ್ಕು.
ಇವ ಹಾಕಲ್ಲನ್ರಿ? ಹಾಂ, ಏನದು?
ಚಾ ಚಾ ಅಂತ.
ಚಾಕಾ?
ಚಾ.
ಮಸಾಲೆ ಟೀ ಮಾಡೋದ ನೋಡಂತ್ರ, ಅದೊಂದಿಷ್ಟು ತಗೊಂಬಿಡೋಣ. ಬಂದೀವಿ ಅಂದ್ರೆ ತಗೊಂಡೋಗ್ಬಿಡು.
ಇದನ್ನ ಚಾ ಹೆಂಗ್ ಮಾಡ್ಬೇಕ್ರಿ? ಹಂಗ್ರಿ ಗೊತ್ತಿಲ್ಲ, ಕೇಳ್ಬೇಕು ಮತ್ತೆ. ಹೌದು, ಪಿಸ್ತಾ, ಬಾದಾಮಿ, ಗೋಡಂಬಿ ಏನು ನೋಡಿ ಕಡೆಗೆ ಇಲ್ಲೇ ಬೆಳಿತಾರ ಅದಕ್ಕೆ.
ಈ ಬಾದಾಮಿ ಗೋಡಂಬಿ ಏನು ರೇಟ್ ರೀ ಕೆಜಿ?
ಬಾದಾಮಿ 600 ರೂಪಾಯಿ ಇದೆ, 700 ರೂಪಾಯಿ ಇದೆ.
ಎಲ್ಲ ಒಂದು 10 ಬಿಡಲ್ಲಿ ತಗೊಳೋದು ಇಲ್ಲಿ.
ಸ್ವಲ್ಪ ಕಸ್ಕಸಿ ಜಾಸ್ತಿ ಹಾಕಿ.
ಇವನ್ನ ಹಾಕ್ರಿ, ಹಾಕ್ರಿ ಸ್ವಲ್ಪ ಅವನು.
ಗೋಕರ್ಣ ಮಸಾಲೆ ತಂದೀವಿ ಅನ್ನೋದಪ್ಪ.
ಇನ್ನೊಂದು ಸ್ವಲ್ಪ ಏಲಕ್ಕಿ ಹಾಕ್ರಿ ನಮ್ಗೆ. ಏಲಕ್ಕಿನ ಕಮ್ಮಿ ಹಾಕಿದ್ರಿ.
ಜಾಸ್ತಿ ಹಾಕಿರಿ.
ಇಲ್ಲ ಇಲ್ಲ, ಕಮ್ಮಿ ಹಾಕಿರಿ, ಏಲಕ್ಕಿನ ಹಾಕ್ರಿ ನಮ್ಗೆ.
ಏಲಕ್ಕಿ ಹಾಕೋದಿಲ್ಲ ಮೇಡಮ್.
ಇಲ್ರಿ, ಕಮ್ಮಿ ಹಾಕಿರಿ, ಏಲಕ್ಕಿನ ಹಾಕಿಲ್ಲ. ಸುಮ್ಮನೆ ಒಂದು ಈ ಸೊಗದ್ರಿ.
ಒಂದಿಷ್ಟು ಹಾಕ್ರಿ, ಏಲಕ್ಕಿ ಹಾಕ್ರಿ.
ಏಲಕ್ಕಿನ ಮೇನ್ ನಮ್ಗೆ.
ಹೇಳ್ರಿ.
ಒಂದು ನಾಲ್ಕು ಹಾಕ್ರಿ ಮತ್ತೆ. ಎಲ್ಲ ಒಂದು ಬೇರೆ ಏನು ತಗೊಳಕತ್ತಿದ್ರಿ?
ಹಾಕ್ಲಿ ಬಿಡುವಲ್ರಿ. ಅಲ್ಲಿ ಬೇಕಾದ್ರೆ ಏಲಕ್ಕಿ ಬೇರೆ ತಗೊಂಡು ಕಲ್ಸಮ್ಮ. ಇದು ಹೆಂಗೆ ರೀ?
100 ಗ್ರಾಮ್ 80.
100 ಗ್ರಾಮ್ 200. ಚಾ ಟೀ ಸೇಮ್ ಅಲ್ಲ, ಅಲ್ಲಂಗೆ ಹಾಕದ್ರಿ?
ಅಲ್ಲ, ಪುಡಿ ಮಾಡೋದು ಇದೆ ನೋಡಿ, ಮಸಾಲೆ ಟೀ.
ಎಲ್ಲೈತೆ?
ಅಲ್ಲಿದೆ ನೋಡಿ, ಮಸಾಲೆ ಟೀ.
ಇದಾ?
ಅಲ್ಲಿ ಎಲ್ಲ ಟೀ ಪುಡಿನೇ ಅದೆಲ್ಲ. ಆ ಕಡೆ ಸೈಡ್ ಬನ್ನಿ.
ಬಾ ನೋಡಮ್ಮ.
ಆಲ್ರೆಡಿ
ಯಾವ ಇವ ಟೀ ಬ್ಲೆಂಡ್, ಟೀ ಪ್ಲಸ್. ಹೌದಾ? ತಗೊಳಮ್ಮ.
ಏನು?
ಮಸಾಲೆ ಟೀ. ಮಸಾಲೆ ಟೀ ಯಾವುದು ಅದಾ?
ಹಾಗಳದು ಬೇಡದು.
ಅದು ಮಸಾಲೆ ಟೀ ಅಂತ.
ಹಂಗ ಟೀ ಯಾವುದು? ಎಲ್ಲಿ?
ಎಲಿ ಟೀ ಇದು.